ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಯಾರು ಕೂಡ ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ಪಾರು ಕಾಲು ಸೋಕಿದ ತಕ್ಷಣ ಕಾಲೆಲ್ಲ ಅಳಗಾಡೋಕ್ಕೆ ಶುರುವಾಗುತ್ತೆ. ಆವಾಗ ವೀರಭದ್ರ ಅವರು ಮಾಡ್ತಾ ಇರೋ ನಾಟಕ್ಕೆಲ್ಲ ಗೊತ್ತಾಗ್ಬಿಡುತ್ತೆ ಪಾರುಗೆ. ಹಾಗಾಗಿ ಇದೇ ಥರ ಫುಲ್ ವಿಡಿಯೋಸ್ ನಿಮಗೆ ಎಲ್ಲ ಡೀಟೇಲ್ಸ್ ಆಗಿ ಹೇಳ್ತೀನಿ, ಕೇಳ್ತಾ ಹೋಗೋಣ. ಸರಿ, ಇವಾಗ ಶುರು ಮಾಡ್ತೀನಿ. ಪಾರು ಬಂದ್ಬಿಟ್ಟು ಕಾಲೆಲ್ಲ ಸವರ್ತಾ ಇರ್ತಾಳೆ. ಅವರಪ್ಪಂದು ಸವರ್ತಾ ಇರಬೇಕಾದ್ರೆ ಕಾಲೆಲ್ಲ ಅಳ್ಗಾಡೋಕ್ಕೆ ಶುರುವಾಗುತ್ತೆ. ಏನಪ್ಪ ನೀನು ಇದೇ ಥರ ನಾಟಕ ಮಾಡೋದು ನನಗೆ ಗೊತ್ತಾಗಿಲ್ಲ ಅಂದ್ಕೊಂಡೆ, ನನ್ನೇ ಯಾಮಾರಿಸ್ಬಿಟ್ಟಿಯಲ್ಲಪ್ಪ ನೀನು ಅಂತ ಹೇಳ್ಬಿಟ್ಟು ಪಾರು ಹೇಳ್ತಾ ಇರ್ತಾಳೆ ವೀರಭದ್ರ ಅವ್ರಿಗೆ. ನೀನು ಇಷ್ಟೊಂದು ಆಟ ಆಡ್ತಾ ಇದೆಯಲ್ಲ, ಸತ್ಯ ನಮ್ಮ ಕಡೆನೇ ಇರುತ್ತೆ, ನೋಡ್ತಾ ಇರೋ ಅಪ್ಪ, ನಾವು ಮಾತ್ರ ಸತ್ಯದಲ್ಲಿ ಇದ್ದೀವಿ ಅಂತ ಹೇಳಿ ಪಾರು ಅಷ್ಟೇ ನಮಸ್ಕಾರ ಮಾಡಿ ಹೊರ್ಟೋಗ್ತಾಳೆ. ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಈ ಕಡೆ ಅಮ್ಮವ್ರನ್ನ ಕರಿಯೋಕ್ಕಂತ ಬಂದಿರ್ತಾರೆ. ಐನೂರು ಬಂದ ತಕ್ಷಣ ಕರೆದು, ಎಲ್ಲಿ ಚಿಕ್ಕ ಯಜಮಾನ್ರು ರಾಣಿ ಅಮ್ಮವ್ರನ್ನ ನೀವು ಕಳಿಸ್ಕೊಡ್ಬೇಕು, ಯಾಕಂದರೆ ಅಲ್ಲಿ ಪೂಜೆ ಇದೆ, ಅಮ್ಮನ ಪೂಜೆ ಇರೋದ್ರಿಂದ ಅವರು ಅಲ್ಲಿ ಬಂದು ಬೆಣ್ಣೆ ಅರ್ಚನೆ ಮತ್ತು ಪೂಜೆ ಊಟ ಎಲ್ಲ ಮಾಡಿಕೊಂಡು ಹೋಗಲಿ, ಎಲ್ಲ ಜನರು ಕೂಡ ಹಳ್ಳಿ ಜನರೆಲ್ಲ ಸೇರಿ ಬರಲೇಬೇಕು ಅಮ್ಮವರು ಅಂತ ಆಸೆ ಪಡ್ತಾ ಇದ್ದಾರೆ. ನೀವು ಗೌಡ್ರೆ ಕಳಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸರಿ ಬಿಡಿ, ಯಾರು ಬೇಡ ಅಂದರು ಕಳಿಸ್ತೀವಿ ಅಂತ ಹೇಳ್ತಾರೆ. ಸರಿ, ಹಾಗಾದರೆ ಒಂದು ಸತಿ ನೀವು ಕರೆದು ಬಿಡಿ, ನಾನೇ ಹೇಳಿ ಹೊರಟೋಗ್ತೀನಿ ಅಂತ ಹೇಳ್ತಾರೆ ಗುರುಗಳು. ಆವಾಗ ಇಲ್ಲಿ ಕರೀತಾ ಇರ್ತಾರೆ ಗೌಡ್ರು, ಏ ರಾಣಿ ರಾಣಿ ಅಂತ. ಏಯ್ ಇಲ್ಲ ರೀ, ಅವರು ರಾಣಿ ಹಳೆ ಬಟ್ಟೆಯಲ್ಲಿ ಇದ್ದಾಳಲ್ಲ, ಅವಳು ನೋಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಗೌಡ್ರಿಗೆ ಹೇಳ್ತಾ ಇರ್ತಾಳೆ ಅವ್ರ ವೈಫು. ಹೌದಲ್ವಾ, ನನಗೆ ನೆನಪೇ ಇಲ್ಲ ನೋಡು, ಸರಿ ಬಿಡಿ, ಇವಾಗ ಏನು ಹೇಳೋದು, ಅವಳು ಹಳೆ ಬಟ್ಟೆಲಿದ್ದಾರೆ, ನಾಳೆ ಕಳಿಸ್ತೀನಿ ಅಂತ ಹೇಳಿ ನೀವು ಅಂತ ಹೇಳ್ತಾರೆ. ಮತ್ತು ಅವ್ರ ವೈಫು ಹೇಳ್ತಾ ಇರ್ತಾರೆ. ಅದಕ್ಕೆ ಅಯ್ಯೋ ಹೌದಲ್ವಾ, ನಾವು ಹಳೆ ಬಟ್ಟೆಲಿ ಇವ್ರನ್ನ ಯಾಕೆ ಕರ್ಸಿದ್ರೆ ಇದಾಗುತ್ತೆ, ನಾವು ಹೋದರೆ ಏನಾಗ್ತಾ ಇರಲಿಲ್ವಾ ಅಂತೇಳ್ಬಿಟ್ಟು ಅವರ ವೈಫು ಹೇಳ್ತಾ ಇರ್ತಾರೆ. ಇಲ್ಲ, ಅವರೇ ಬರಬೇಕು ಅಮ್ಮವರೇ ಅಂತ ಹೇಳ್ತಾರೆ. ಈ ಕಡೆ ಸ್ವಾಮೀಜಿಗಳು ಕೂಡ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ನೋಡೋದಾದರೆ, ಸರಿ ಬಿಡಿ, ಅದು ಯಾವಾಗ ಅಂತ ಹೇಳಿ ಆವಾಗಲೇ ಕರ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಸರಿ, ನೀವು ಯಾವಾಗ ಅಂತೀರ, ನಾಳೆ ನಾಡಿದ್ದು ಹೇಳಿ ಆ ಒಂದು ಕಳಿಸ್ತೀನಿ ನಾನು ಅಂತ ಹೇಳ್ತಾರೆ. ಅರ್ಚಕರೇ ಅವರು ಕರೆದ್ರೂ ಬರ್ತಾನಿಲ್ಲ, ತಮ್ಮುಡು ತಮ್ಮುಡು ಅಂತ ಒದರ್ತಾನೆ. ಆದರೆ ಹಳೆ ಬಟ್ಟೆ ಇರೋದ್ರಿಂದ ಅವನು ಹೊರಗಡೆನೇ ಬರಲ್ಲ. ಅಯ್ಯೋ ಬಿಡಿ, ಅವ್ರನ್ನ ಎಲ್ಲಿ ಕರಿತೀರಾ, ಇವಾಗ ಹಳೆ ಬಟ್ಟೆ ಹಾಕ್ಕೊಂಡಿದ್ದಾರೆ ಬೇಡ ಅಂತ ಅವ್ರ ವೈಫ್ ಕೂಡ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಕಡೆ ತುಂಬ ಅಂದರೆ ತುಂಬಾ ಅವ್ರ ವಾಯ್ಸ್ ಕೇಳಿಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅರ್ಚಕರು ಬಂದು ದೇವ್ರ ಥರ ಬಂದರು ನಮ್ಗೆ ಹೊರಗಡೆ ಕರ್ಕೊಂಡು ಹೋಗೋಕ್ಕೆ ನಮ್ಮ ಮನೆಯವ್ರನ್ನ ಎಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಕಡೆ ರಾಣಿ ತುಂಬಾ ಖುಷಿ ಪಡ್ತಾಳೆ. ಈ ನೆಪದಲ್ಲಾದರೂ ಕೂಡ ಅವ್ರು ನಮ್ಮ ಮನೆಯವ್ರನ್ನ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ತುಂಬಾ ಖುಷಿ ಪಡಿಸ್ಬೇಕು. ಏನಪ್ಪ ದೇವ್ರೆ ನಿನ್ನ ಲೀಲೆ, ನೀ ಯಾವುದೋ ಒಂದು ವಿಷಯದಲ್ಲಿ ಬಂದು ಹೊರಗಡೆ ಕರ್ಕೊಂಡು ಹೋಗೋಷ್ಟು ಖುಷಿ ಆಯ್ತಲ್ವ ನನಗೆ, ನಾಳೆನೇ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಇಡೀ ಪ್ರಪಂಚನೇ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ರಾಣಿ ಹೇಳ್ತಾ ಇರ್ತಾಳೆ. ಅದೇ ಖುಷಿಯಲ್ಲಿ ತೇಲಾಡ್ತಾ ಇರ್ತಾಳೆ. ನೋಡೋಣ, ಇದೇ ಥರ ಫುಲ್ ವಿಡಿಯೋಸ್ ಬೇಕಾಗಿದ್ದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.